ನಿಜವಾಗ್ಲೂ ನಾಲ್ಕು ವರ್ಷ ಆಯಿತು ಅಂತ ಗೊತ್ತೇ ಆಗಿಲ್ಲಪ್ಪ ಏನೋ ಒಂದ್ ಮನೆನೇ ಜೊತೆಗಿದ್ರು ಅಂತಲೇ ಅನಿಸುತ್ತೆ ಬಟ್ ಏನಂದರೆ ಇಲ್ಲಿ ಬರೋ ಜನನೆಲ್ಲ ನೋಡ್ತಿದ್ರೆ ನಾನು ಯಾವಾಗಲೂ ಅದನ್ನೇ ಹೇಳೋದು ನಮ್ಮ ಚಿಕ್ಕಪ್ಪ ಎಲ್ಲೂ ಹೋಗಿಲ್ಲ ಇಲ್ಲೇ ಇದ್ದಾರೆ ಅವ್ರು ಎಲ್ಲರೂ ಮನಸ್ಕೊಳ್ಳೋದಿದ್ದಾರೆ ಅವ್ರು ತೋರಿಸೋ ಪ್ರೀತಿಯಿಂದ ನಾವು ಪ್ರತಿ ಕ್ಷಣ ನಮ್ಮ ಚಿಕ್ಕಪ್ಪನ ಮನಸ್ಕೋತಾ ಇರ್ತೀವಿ ಜೊತೆಗೇ ಇದ್ದಾರೆ ಅಂತಲೇ ಅನ್ಸಿ ತುಂಬ ಸಿ ಹೇಳೋದು ಆ ಥರ ಹೇಳ್ಬೇಕಂದ್ರೆ ಸಕ್ಕತ್ ಕಷ್ಟ ಬಟ್ ತುಂಬ ಅಂದರೆ ಜೊತೆಗೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ವಲ್ಲ ಅವ್ರಿಗೂ ಊಟ ಅಂದರೆ ಪ್ರಾಣ ನನಗೂ ಸಿಕ್ಕಾಬಿಟ್ಟು ಇಷ್ಟ ಯಾವಾಗ ಯಾವಾಗ ಒಟ್ಟಿಗೆ ಊಟ ಮಾಡ್ತಿದ್ವಿ ಆ್ಯಂಡ್ ಜೊತೆಗೆ ವರ್ಕೌಟ್ ಕೂಡ ಕೆಲವು ಸತಿ ಮಾಡ್ತಿದ್ವಿ ಅದಕ್ಕೆ ಇವತ್ತು ಒಂದು ಸ್ಪೆಷಲ್ ಒಂದು ವರ್ಕೌಟ್ ವೀಡಿಯೋ ಹಾಕ್ತೀನಿ ನಾನು ಹಳೆ ವೀಡಿಯೋ ಒಂದು ಸಿಕ್ತು ನನಗೆ ಏನೋ ಇವತ್ತು ಹಾಕ್ಬೇಕು ಅನ್ನಿಸ್ತು ಏನಂದರೆ ಅವ್ರ ನೀವು ಹೇಳಿದ್ರಲ್ಲ ಒಂದು ಕ್ಷಣ ನೆನೆಸ್ಕೊಂಡು ಹೇಳಿ ಅಂದರೆ ಅದು ಹೇಳೋಕ್ಕೆ ತುಂಬ ಕಷ್ಟ ಫಿಟ್ನೆಸ್ ಬಗ್ಗೆ ನಿಮ್ಮ ಜೊತೆ ಯಾವಾಗಲಾರು ಮಾತಾಡ್ತಿದ್ರ ಫಿಟ್ನೆಸ್ ವಿಚಾರವಾಗಿ ಖಂಡಿತ ಯಾವಾಗಲೂ ಯಾವಾಗಲೂ ಇವಾಗ ಇವಾಗ ನಾನು ಸ್ಟಂಟ್ಸ್ ಪ್ರಾಕ್ಟೀಸ್ ಮಾಡ್ತೆ ಅವರು ಮಾಡ್ತಿದ್ದಲ್ಲ ನಾನೇನಾದ್ರು ಏನಾದ್ರು ಹೊಸದು ನನಗೆ ಕೇಳೋರು ಇನ್ಫ್ಯಾಕ್ಟ್ ಅವ್ರಿಗೆ ಅಷ್ಟೆಲ್ಲ ಗೊತ್ತಿದ್ರು ಕೇಳೋರು ಇದನ್ನ ಹೆಂಗೆ ಮಾಡಿದೆ ಇದೀನ ಯಾವ ಥರ ಮಾಡಿದೆ ಅಂತ ಆ್ಯಂಡ್ ಇನ್ಫ್ಯಾಕ್ಟ್ ನಾನು ಏನಾದರೂ ಅವ್ರನ್ನೇ ಕೇಳ್ತಿದ್ದೆ ಇನ್ಫ್ಯಾಕ್ ನೋವು ಬಂದರೆ ಅಥವಾ ಜಸ್ಟ್ ಫಿಟ್ನೆಸ್ ಆಗಲಿ ಊಟದ ದೃಶ್ಯದಾಗಲಿ ವರ್ಕೌಟ್ ಹೆಂಗೆ ಮಾಡಬೇಕು ಅಂತ ಸೊ ಪ್ರತಿಯೊಂದು ವಿಷಯನೂ ಡಿಸ್ಕಸ್ ಮಾಡ್ತೀನಿ ಎಸ್ಪೆಷಲಿ ಈ ವರ್ಕೌಟ್ ಮಾಡೋದು ಊಟದ ವಿಷಯ ಆ್ಯಂಡ್ ಅವ್ರಿಗೆ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಅಂದರೆ ಸಕ್ಕತ್ ಇಷ್ಟ ಆಯ್ತು ಸೊ ಈ ವಿಷಯಗಳನ್ನ ಸಿಕ್ಕಾಪಟ್ಟೆ ಜಾಸ್ತಿ ಡಿಸ್ಕಸ್ ಮಾಡ್ತೀನಿ ಅವ್ರ ಅಯ್ಯೋ ಅದು ಹೇಳಿದ್ರೆ ನನ್ನ ಒಂಥರ ಆಗುತ್ತೆ ಅಫ್ಕೋರ್ಸ್ ನನಗೆ ಸಿಕ್ಕಾಪಟ್ಟು ಆಸೆ ಇತ್ತು ಸಿಕ್ಕಪ್ಪ ನನ್ನ ಸ್ಕ್ರೀನ್ ಮೇಲೆ ನೋಡಬೇಕು ಅಂತ ಬಟ್ ಹೆಂಗೋ ಒಂದು ಫಸ್ಟ್ ನಮ್ಮದೊಂದು ಟೀಸರ್ನ ಅವರೇ ಜೊತೆಗೆ ನಿಂತ್ಕೊಂಡು ಮಾಡಿಸಿದ್ರೆ ನಂಗೆ ಸಕ್ಕತ್ ಇಷ್ಟ ಆಯಿತು ಇವರನೇ ಕೂಡ ಖಂಡಿತ ನೋಡಿ ಅವ್ರು ತುಂಬಾ ಖುಷಿ ಖುಷಿ ಪಟ್ಟಿದ್ರಲ್ಲೇ ಸುಮ್ಮನೇ ಅದಲ್ಲ ಹಾಗೆಲ್ಲ ಸುಮ್ಮನಿ ಜೂನಿಯರ್ ಅಂದ್ರೆ ಅವ್ರ ಮಗ ಅಂದ್ರೆ ಜೂನಿಯರ್ ಆಗಿಲ್ಲ ಬಟ್ ಅದೇ ಪ್ರೀತಿ ಇವಾಗ ಏನೇ ಪ್ರೀತಿ ನನಗ್ ಅಂದ್ರೆ ಅದೆಲ್ಲ ನಮ್ ಚಿಕ್ಕಪ್ಪ ನಮ್ ದೊಡ್ಡಪ್ಪ ನಮ್ ಮನೆಯವ್ರ ತೋರ್ಸಿರೋ ಪ್ರೀತಿ ಅದು ನಮ್ಮ ಏನಂತ ಹೇಳಕ್